ಅಲೈವ್ ಅದೇ ತರ ಇಲ್ಲಿ ಅಕ್ರಾಸ್ ಅಕ್ರಾಸ್ ಅಲಾಯವ್ ಅಲಾಂಗ್ ಅ ಗೌದು ಅಂತ ಹಾಕ್ಬೇಕು ಇಲ್ಲಿ ಕ್ರಾಸ್ ಅಕ್ರಾಸ್ ಇದು ಅ ಅ ಗೊತ್ತಾಯ್ತಲ್ಲ ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ಈ ಉಚ್ಚಾರಣೆ ಏನಿದೆ ಈ ಸಿಂಬಲ್ ಏನ್ ಹೇಳಿದೆ ನಿಮಗೆ

ಬರುತ್ತೆಂದ್ರೆ ಆ ಚಿಹ್ನ ನಾವು ನಮಗೆ ಪರಿಚಯ ಆಗ್ಬೇಕು ನಮಗೆ ಸೊ ಹಲವಾರು ಪದಗಳಲ್ಲಿ ಅದನ್ನ ನೋಡ್ಬಿಟ್ಟು ಆ ಶಬ್ದ ಏನು ಅಕ್ಷರ ಏನು ಆ ಸೌಂಡ್ ಏನು ಆ ಚಿಹ್ನೆ ಏನು ಒಟ್ಟು ನಮಗೆ ಇದರಲ್ಲಿ ನಾವು ಫೋಕಸ್ ಮಾಡಬೇಕಾಗಿರೋದು ಫಸ್ಟ್ ಅಕ್ಷರ ಓಕೆ ಫಸ್ಟ್ ಅಕ್ಷರ ಅಕ್ಷರ ಅಂದ್ರೆ ಏನು ಸ್ಪೆಲ್ಲಿಂಗ್ ಆಮೇಲೆ ಚಿಹ್ನೆ ಚಿಹ್ನೆ ಆಮೇಲೆ ಶಬ್ದ ಆಮೇಲೆ ಶಬ್ದ ಅಂದ್ರೆ ಉಚ್ಚಾರಣೆ ಿಷ್ಟು ನಾವು ಇದರಲ್ಲಿ ನೋಡ್ಬೇಕು ಅಂದ್ರೆ ಫಸ್ಟ್ ಅಕ್ಷರ ಯಾವ್ಯಾವ ಅಕ್ಷರ ಬರುತ್ತೆ ಆಮೇಲೆ ಅದಕ್ಕೆ ಚಿಹ್ನೆ ಏನು ಆಮೇಲೆ ಅದರ ಉಚ್ಚಾರಣೆ ಏನು ಓಕೆ ಸೊ ಉಚ್ಚಾರಣೆ ಏನು ಅನ್ನೋದನ್ನ ಇದರಲ್ಲಿ ನೋಡೋಣ ಓಕೆ ಈಗ ನೋಡಿ ಫಸ್ಟ್ ಸೌಂಡ್ ಇದು ಸಿಂಬಲ್ ಫಸ್ಟ್ ಚಿಹ್ನೆ ಇತ್ತಾನೆ ಹೇಳಿದ್ದೆ ನಿಮಗೆ ಇದು ಫಸ್ಟ್ ಚಿಹ್ನೆ ಓಕೆ ಸೊ ಇದು ಎಲ್ಲೆಲ್ಲಿ ಬರುತ್ತೆ ಯಾವ ಯಾವ ಅಕ್ಷರ ಬರುತ್ತೆ ಇದು ಬಂದಾಗ ಯಾವ್ಯಾವ ಅಕ್ಷರ ಬರೋ ಸಾಧ್ಯತೆ ಇದೆ ಆಮೇಲೆ ಅದರ ಉಚ್ಚಾರಣೆ ಏನು ಓಕೆ ಸೊ ಫಸ್ಟ್ ಒಂದು ನಿಮಗೆ ಎ ಅನ್ನೋ ಅಕ್ಷರದಲ್ಲಿ ಈ ಶಬ್ದ ಬರುತ್ತೆ ಓಕೆ ನಾನು ಹೇಳಿದ್ದೀನಿ ಮುಂಚೆ ಫಸ್ಟ್ ಹೇಳಿದೆ ನಿಮಗೆ ಎ ಅನ್ನೋ ಅಕ್ಷರ ಬಂದ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಎ ಸಿ ಮಾತ್ರ ಗೊತ್ತು ಅಥವಾ ಎ ಸಿಗುತ್ತೆ ಅಂತ ಹೇಳಿ ಸೊ ಅಂತ ಸಿಗಲ್ಲ ನಾವು ನಿಮ್ಗೆ ಇಂಗ್ಲೀಷ್ನ ಬೇಸಿಕ್ ಇಂದೇ ಓದಲಿಕ್ಕೆ ಮಾತ್ರ ಬರಲಿಕ್ಕೆ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಈ ಕೋರ್ಸ್ಗೆ ಜಾಯ್ನ್ ಆಗೋದು ಯಾವ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ಅಂಡ್ ರೈಟಿಂಗ್ ಕೋರ್ಸ್ ಆಗಬೇಕು ಅಂತ ಆಸಕ್ತಿ ಇರು ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ತೆಗೆದುಕೊಳ್ಳುವಾಗ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ಅದು ಒಂಬತ್ತು ಶಬ್ದಗಳಿವೆ ಅಂತ ಒಂಬತ್ತು ಆಮೇಲೆ ನೋಡೋಣ ಫಸ್ಟ್ ಅನ್ನೋ ಬಂದಾಗ ಫಸ್ಟ್ ನಾನು ನಿಮ್ಗೆ ಹೇಳಿದ್ದು ಎ ಬಂದ್ರೆ ಅದನ್ನ ಅಂತ ಹೇಳಬೇಕು ಅಂತ ಅಲ್ವಾ ಓಕೆ ಈಗ ಎ ಬಂದ್ರೆ ನಾವು ಅದನ್ನ ಅಂತ ಹೇಳಬೇಕು ಎ ಅಂತ ಹೇಳಂಗಿಲ್ಲ ಅ ಅ ಈಗ ಎ ಎ ಅಂತ ಇದು ಸ್ಪೆಲ್ಲಿಂಗ್ ಇದೆ ಎ ಇದೆ ಬಟ್ ಅದ್ರ ಉಚ್ಚಾರಣೆ ಏನು ಆ ಅಂತಲ್ಲ ಅದು ಅ ಏನಂತ ಇದು ಸೊ ಇದನ್ನ ನಾವು ಹೇಗೆ ಪ್ರೊನೌನ್ಸ್ ಮಾಡ್ತೀವಿ ಅ ಅದಕ್ಕೆ ಸಿಂಬಲ್ ಏನಿದೆ ಇಲ್ಲಿದೆ ನೋಡಿ ಈ ಸಿಂಬಲ್ ಇದೆ ಅಂದ್ರೆ ಯಾವ ಸಿಂಬಲ್ ಇದೆ ಈ ಸಿಂಬಲ್ ಈ ಸಿಂಬಲ್ ಉಚ್ಚಾರಣೆ ಏನು ಇದು ಯಾವುದು ಚಿಕ್ಕ ಅ ಅ ಸೊ ಇದನ್ನ ಹೆಂಗ್ ಪ್ರೊನೌನ್ಸ್ ಮಾಡ್ತೀವಿ ನಾವು ಓಕೆ ಅಗೌ ಮಾತ್ರ ಫೋಕಸ್ ಈ ಕಡೆದೌಂಡ್ ಇದೆಂಬಲ್ ಸೊ ಈ ಸಿಂಬಲ್ ನಾವೇನು ಹೇಳ್ಬೇಕು ಸೊ ಹಾಗಾಗಿ ಇದನ್ನ ಹೇಗೆ ಬರೀಬೇಕು ಅಲಾಂಗ್ ಲಾಂಗ್ ಅಲಾಂಗ್ Hagan really are they so you don't alive, alive. across, across, alive, along, ago. So you do up and that quickly. cross, across. You do up, way, a way, away. Okay. ಗೊತ್ತಾಯ್ತಲ್ಲ ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ಈ ಉಚ್ಚಾರಣೆ ಏನಿದೆ ಈ ಸಿಂಬಲ್ ನಾನೇನು ಹೇಳಿದೆ ನಿಮಗೆ ಆ ಸಿಂಬಲ್ ಏನು ಅ ಅ ಅ ಅಂತ ಹೇಳ್ಬೇಕು ಅದನ್ನ ಏನಂತ ಹೇಳ್ಬೇಕು ಅಲ್ಲ ಅ ಹಾಗಾಗಿ ಇಲ್ಲಿ ಏನಂತಿದೆ ಎಗೋ ಅಲ್ಲ ಅಗೋ ಇಲ್ಲಿ ಏನಂತಿದೆ ಎಲಾಂಗ್ ಅಲ್ಲ ಅಲಾಂಗ್ ಇಲ್ಲಿ ಏನಂತಿದೆ ಎಲೈವ್ ಅಲ್ವಾ ಎಲೈವ್ ಅಲ್ಲ ಅ ಲೈವ್ ಲೈವ್ ಇಲ್ಲೂ ಏ ಇದೆ ಎಕ್ರಾಸ್ ಅಲ್ಲ ಅಕ್ರಾಸ್ ಅಕ್ರಾಸ್ ಇಲ್ಲೂ ಏ ಇದೆ ಎವೆ ಎವೆ ಅಲ್ಲ ಅವೇ ಅಲ್ಲ ಸೊ ಇಲ್ಲಿ ನಾವು ಏನ್ ಮಾಡಬೇಕು ಕೆಳಗಡೆ ಒಂದು ಲೈನ್ ಚಿಕ್ಕದ ಸಣ್ಣ ಸಣ್ಣ ಸೌಂಡ್ ಮಾಡಬೇಕು ಅಲಾಂಗ್ ಸಾರಿ ಅ ಲೈವ್ ಅಕ್ರಾಸ್ ಯಾರಿಗೆ ಅರ್ಥ ಆಗಿಲ್ಲ ಹೇಳಿ ನನಗೆ ಇದು ಇಷ್ಟು ಇದು ಯಾರಿಗೂ ಅರ್ಥ ಆಗಿಲ್ಲ ಯಾರಿಗೆ ಅರ್ಥ ಆಯಿತು ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿ ಯಾರಿಗ ಅರ್ಥ ಆಗಿದೆ ಅಲ್ಲ ಯಾರಿಗ ಅರ್ಥ ಆಗಿಲ್ಲ ಇದಿಷ್ಟು ನಾನು ಎಕ್ಸ್ಪ್ಲೈನ್ ಮಾಡಿದ ಅರ್ಥ ಆಯ್ತಾ ಹರೀಶೋರ್ ವಾಸುದೇವ್ ಶಶಿಕಲಾ ಜ್ಯೋತಿ ಸ್ವಾತಿ ಎಲ್ಲರಿಗೂ ಅರ್ಥ ಆಯ್ತಾ ನೋಡಿ ಇದನ್ನ ಕರೆಕ್ಟಾಗಿ ನೀವು ಈ ಥರ ಫಾಲೋ ಮಾಡ್ಬೇಕು ಇಲ್ಲಾಂದ್ರೆ ಇದಕ್ಕಾಗಿ ಅರ್ಥ ಆಗಿಲ್ಲ ಅಂದ್ರೆ ನಾನು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ಇದೇ ತರ ಇರುತ್ತೆ ಮುಂದಿನದು ಮುಂದಿನ ಸಿಂಬಲ್ ಓಕೆ ಸೊ ಇನ್ನೊಂದ್ಸಲ ಹೇಳ್ಬೇಕಾ ರೈಟ್ ಈಗ ಅದು ಈಗ ನಮಗೆ ಶಬ್ದಗಳು ಮುಖ್ಯ ಸ್ಪೆಲ್ಲಿಂಗ್ ಕಿಂತ ಸ್ಪೆಲ್ಲಿಂಗ್ ಏನು ಸ್ಪೆಲ್ಲಿಂಗ್ ಇದು ಸ್ಪೆಲ್ಲಿಂಗ್ ಇದೆಲ್ಲ ಸ್ಪೆಲ್ಲಿಂಗ್ ಇದನ್ನ ಸ್ಪೆಲ್ಲಿಂಗ್ ಅಂತ ಹೇಳ್ತೀವಿ ನಾವು ನಾನು ಫಸ್ಟ್ ಇನ್ನೂ ನಿಮಗೆ ಹೇಳ್ತಾ ಬಂದಿದ್ದೇನು ಆ ಸ್ಪೆಲ್ಲಿಂಗ್ ನಾವು ಬೇರೆ ತರ ಹೇಳ್ಬೇಕು ಆ ಬ ಇದೆಲ್ಲ ಹೇಳಬೇಕು ಅಂತ ಹೇಳಿದೆ ಬಟ್ ಕೆಲವು ಸಲ ಏನಾಗುತ್ತೆ ಅದೇ ಸ್ಪೆಲ್ಲಿಂಗ ನೀವು ಬೀ ಅದೇ ಕಾನ್ಸಡೆನ್ಸ್ ಬಿಡಿ ಬಿ ಸಿ ಡಿ ಅದೆಲ್ಲ ಏನು ಚೇಂಜ್ ಆಗೋದಿಲ್ಲ ಬಟ್ ನಿಮಗೆ ಮೊಬೈಲ್ಸ್ ಏನಿದೆ ಎ ಇ ಐ ಓ ಯು ಮೊಬೈಲ್ಸ್ ಏನಿದೆ ಅದು ಶಬ್ದಗಳು ಸ್ವಲ್ಪ ಚೇಂಜ್ ಆಗ್ತವೆ ಆ ಶಬ್ದಗಳು ಚೇಂಜ್ ಆಗೋದು ಹೇಗೆ ಅಂತ ಹೇಳಿದ್ರೆ ಅದು ಹೆಂಗೆ ಚೇಂಜ್ ಆಗುತ್ತೆ ಅದು ಎಲ್ಲಿ ಚೇಂಜ್ ಆಗುತ್ತೆ ಅನ್ನೋದು ನಮಗೆ ಅಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ ಸೊ ನಿಮ್ಗೆ ಈ ಸಿಂಬಲ್ಸ್ ಅನ್ನು ಕಲ್ತ್ಕೊಂಡ್ರೆ ಈ ಸಿಂಬಲ್ಸ್ ಮೂಲಕ ನಾವು ಅಲ್ಲಿ ಆ ಅಂತ ಹೇಳ್ಬೇಕಾ ಅಂತ ಹೇಳ್ಬೇಕಾ ಎ ಅಂತ ಹೇಳಬೇಕಾ ಆ ಅಂತ ಹೇಳಬೇಕಾ ಬಿಕಾಸ್ ಎ ಅನ್ನೋದು ಅಕ್ಷರ ಎ ಅನ್ನೋ ಅಕ್ಷರ ಒಂಬತ್ತು ಸೌಂಡ್ಸ್ ಇರುತ್ತೆ ಎ ಅನ್ನೋ ಅಕ್ಷರಕ್ಕೆ ಎರಡು ಮೂರು ಸೌಂಡ್ಸ್ ಇದೆ ಐ ಅನ್ನೋ ಅಕ್ಷರಕ್ಕೆ ಎರಡು ಸೌಂಡ್ ಇದೆ ಸೊ ಈ ಥರ ಡಿಫ್ರೆನ್ಸ್ ಇರೋದ್ರಿಂದ ನೀವು ಸಿಂಬಲ್ಸ್ ಕಲ್ತ್ಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೊನನ್ಸಿಯೇನ್ಗೋಸ್ಕರ ಇದು ಸೊ ಫಸ್ಟ್ ಸಿಂಬಲ್ ನಾನು ಏನು ಹೇಳಿದೆ ನಿಮಗೆ ಫಸ್ಟ್ ಸಿಂಬಲ್ ಬಂದು ಏನಿದೆ ಅಹ್ ಇದು ಸಿಂಬಲ್ ಅಲ್ವಾ ಫಸ್ಟ್ ಸಿಂಬಲ್ ಸೌಂಡ್ಸ್ ಅಲ್ಲಿ ಫಸ್ಟ್ ಸಿಂಬಲ್ ಏನಿದೆ ಅದು ನಿಮಗೆ ಈ ಶಬ್ದ ಯಾವುದು ಅಂತ ಎಲ್ಲಿ ಬರುತ್ತೆ ಆ ಶಬ್ದ ಅದು ಎ ಅಕ್ಷರ ಬಂದಾಗ ಬರಬಹುದು ಅಥವಾ ಈ ಅಕ್ಷರ ಬಂದಾಗ ಬರ್ಬೋದು ಅಥವಾ ಓ ಅಕ್ಷರ ಬಂದಾಗ ಬರ್ಬೋದು ಅಥವಾ ಯು ಅಕ್ಷರ ಬಂದಾಗಲೂ ಬರ್ಬೋದು ನಾವು ಇದು ಹಂಡ್ರೆಡ್ ಪರ್ಸೆಂಟ್ ಪ್ರೊನೌನ್ಸಿಯೇಷನ್ ಬಗ್ಗೆ ಮಾತಾಡ್ತಿದ್ದೀವಿ ಅಷ್ಟು ಕ್ಲಾರಿಟಿ ಸಿಗಬೇಕು ಆದರೆ ಓಕೆ ಈಗ ಸೊ ಎ ಅಂತ ಅಕ್ಷರ ಬಂದಾಗ ಅ ಅನ್ನೋ ಸೌಂಡ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಎಕ್ಸಾಂಪಲ್ಸ್ ಈ ಪದಗಳು ಯಾವುದು ಅ ಗೌ ಅ ಗೋ ಅ ನಾವು ಸೊ ನಾವಿದ ಎಗೋ ಅಂತ ಹೇಳಲ್ಲ ಅ ಗೌ ಅ ಅಂತ ಹೇಳ್ತೀವಿ ಸೊ ಅಲ್ಲಿ ಅ ಅಂತಿದೆ ಸೊ ಇದರ ಉಚ್ಚಾರಣೆ ಏನು ಇದು ಬಿಟ್ಬಿಡಿ ಈ ಕಡೆ ನಾವು ಫಸ್ಟ್ ಈ ನೀವು ಕಲರ್ ಆರೆಂಜ್ ಕಲರ್ ಇರೋದು ಮಾತ್ರ ಫೋಕಸ್ ಮಾಡಿ ಈ ಕಡೆ ಇರೋದನ್ನ ಬಿಟ್ಬಿಡಿ ಇದು ನಮಗೆ ಸದ್ಯಕ್ಕೆ ಬೇಡ ಓಕೆ ಸೊ ನಾವು ಒಂದೇ ಸಿಂಬಲ್ ಮೇಲೆ ಫೋಕಸ್ ಮಾಡೋಣ ಇದು ಪದ ಇದು ಇದರ ಐ ಪಿ ಎ ಉಚ್ಚಾರಣೆ ಕೆಳಗಡೆ ಬರೆದಿರೋದೇನು ಐ ಪಿ ಎ ಉಚಾರಣೆ ಐ ಪಿ ಎ ವಿಚಾರಣೆ ಅಂತ ಹೇಳಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದೇ ಎಷ್ಟು ಸೌಂಡ್ ಇದೆ ಅದರಲ್ಲಿ ಅಂತ ಕರೆಕ್ಟಾಗಿ ಉಚ್ಚರಿಸಿ ಅದು ಚಿಹ್ನೆ ಮೂಲಕ ನಾವು ಐಡೆಂಟಿಫೈ ಮಾಡ್ಬೋದು ಓಕೆ ಸೊ ಈಗ ಅಗೋ ಅನ್ನೋ ಪದ ಅಗೋ ಅನ್ನೋದನ್ನ ಇದು ನಮಗೆ ಗೊತ್ತಿಲ್ಲ ಇದರ ಸರಿಯಾದ ಶಬ್ದ ಏನೂ ಗೊತ್ತಿಲ್ಲ ಒಂದುವರೆ ಈ ಸಿಂಬಲ್ಸ್ ನೀವು ಕರೆಕ್ಟಾಗಿ ಗೊತ್ತಾದ್ರೆ ಸೊ ಸಿಂಬಲ್ಸನ್ನು ನಾವು ಪ್ರಾಕ್ಟೀಸೇ ಮಾಡ್ತಾ ಇರೋದು ಈಗ ಸಿಂಬಲ್ ಯಾವ ಥರ ಬರುತ್ತೆ ಅನ್ನು ನೀವು ಎಲ್ಲ ಪದಗಳಲ್ಲೂ ನೋಡಿದಾಗ ನಿಮ್ಗೆ ಅದು ಆ ಸಿಂಬಲ್ ಈ ಸಿಂಬಲ್ ನಿಮಗೆ ಈ ಇಷ್ಟು ವರ್ಡ್ಗಳಲ್ಲಿ ಇಷ್ಟು ಪದಗಳಲ್ಲಿ ಈ ಸಿಂಬಲ್ ಬಂದಿದೆ ಅಂದಾಗ ಈ ಸಿಂಬಲ್ ಆಬ್ವಿಯಸ್ಲಿ ನೆನಪಿರಲೇಬೇಕು ಅಲ್ವಾ ಹಾಗಾಗಿ ಸೊ ಇಲ್ಲಿ ಎಗೋ ಅಂತ ಹೇಳಬೇಕಾ ಎಗೋ ಅಂತ ಹೇಳಬೇಕಾ ಅಥವಾ ಅಗೋ ಅಂತ ಅಂತ ನಮಗೆ ಗೊತ್ತಿರಲ್ಲ ನೀವು ಡಿಕ್ಷನರಿಲಿ ಪದ ನೋಡಿದಾಗ ಇದು ನಿಮಗೆ ಈ ಥರ ಬರ್ದಿರುತ್ತೆ ಇದ್ರ ಕೆಳಗೆ ಈ ಥರ ಬರೆದಿದ್ದಾಗ ಅರ್ಥ ಆದ್ರದ್ದು ಈ ಶಬ್ದನ ನಾವು ಈ ಸಿಂಬಲ್ ಏನಿದೆ ಈ ಸಿಂಬಲ್ನ ನಾವು ಏನಂತ ಕನ್ಸಿಡರ್ ಮಾಡಿದೀವಿ ಅ ಅಹ್ ಅಂತ ಹೇಳ್ತೀವಿ ಅ ಅನ್ನೋ ಶಬ್ದಕ್ಕೆ ಸೀಗ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಕನ್ನಡದಲ್ಲಿ ಜಾಸ್ತಿ ಯೂಸ್ ಮಾಡೋದಿಲ್ಲ ಅ ಅಹ್ ಅಲ್ವಾ ಕನ್ನಡದಲ್ಲಿ ಅಮ್ಮ ಅಮ್ಮ ಅಂತ ಹೇಳಕ್ಕೆ ನಾವು ಆ ಅಂತ ಯೂಸ್ ಮಾಡ್ತೀವಿ ಆ ಅಲ್ಲ ಆ ಬಟ್ ಇದು ಅ ಆ ಬೇರೆ ಅಮ್ಮದಲ್ಲಿ ಬರುವಂತಹ ಆ ಬೇರೆ ಈ ಅ ಬೇರೆ ಅದಕ್ಕೆ ನಾನು ಇಲ್ಲಿ ಆ ಕೆಳಗೆ ಒಂದು ಲೈನ್ ಹಾಕಿದ್ದೀನಿ ಓಕೆ ಸೊ ಅದನ್ನು ನಾವು ಅಂತ ಹೇಳ್ಬೇಕು ಇನ್ನೊಂದು ಇನ್ಫಾರ್ಮೇಶನ್ ಕೊಡ್ತೀನಿ ಬಟ್ ಕನ್ಫ್ಯೂಸ್ ಮಾಡ್ಕೊಬೇಡಿ ಇದೇ ಈ ಸೌಂಡ್ಗೆ ನಾವು ಅ ಅಂತ ಏನು ಹೇಳ್ತೀವಿ ಆ ಸೌಂಡ್ಗೆ ಆ ಸೌಂಡ್ಗೆ ಒಂದು ಹೆಸರಿದೆ ಅದಕ್ಕೆ ಸೌಂಡ್ ಅಂತ ಹೇಳ್ತಾರೆ ಸೊ ಇದು ಇನ್ನೂ ಕನ್ಫ್ಯೂಸ್ ಆಗುತ್ತೆ ನಿಮಗೆ ಕನ್ಫ್ಯೂಸ್ ಮಾಡ್ಕೊಬೇಡಿ ಇದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಈ ಶಬ್ದ ಏನಿದೆ ನಾನು ಮಾಡ್ತೀನಲ್ಲ ಅನ್ನೋ ಶಬ್ದಕ್ಕೆ ಶಬ್ದದ ಹೆಸರಿದೆ ಅದಕ್ಕೆ ಶ್ವ ಸೌಂಡ್ ಅಂತ ಹೇಳ್ತಾರೆ ಏನು ಸೌಂಡ್ ಅಂತಾರೆ ಸೌಂಡ್ ಎಸ್ ಸಿ ಎಚ್ ಡಬ್ಲ್ಯೂ ಎ ಶ್ವ ಶ್ವ ಸೌಂಡ್ ಅಂತ ಹೇಳ್ತೀವಿ ಓಕೆ ಸೊ ಇಂಗ್ಲೀಷಲ್ಲಿ ಶ್ವ ಸೌಂಡ್ ಅಂದರೆ ಏನು ಅಂತ ಕೇಳಿದರೆ ಅಂತ ಹೇಳಬೇಕು ಅಹ್ ಅ ಆ ಸೌಂಡದು ಸಿಂಬಲ್ ಏನು ಸಿಂಬಲ್ ಸಿಂಬಲ್ ಐ ಪಿ ಎ ಸಿಂಬಲ್ ಏನು ಇದು ಐ ಪಿ ಎ ಸಿಂಬಲ್ ಏನು ಇದು ಅಂದರೆ ಉಲ್ಟಾ ಇ ಈನ ತಲೆ ಕೆಳಗಾಗಿ ಮಾಡಿದ್ರೆ ಅದು ಶ್ವ ಸೌಂಡ್ ಆಗುತ್ತೆ ಅದರ ಸೌಂಡ್ ಶ್ವ ಸೌಂಡ್ ಅನ್ನೋದು ಹೆಸರು ಅದನ್ನು ಶಬ್ದ ಹೇಗೆ ಮಾಡೋದು ಅ ಅ ಸೊ ಈ ಶಬ್ದ ಯಾವ ಅಕ್ಷರಗಳು ಬಂದಾಗ ಬರ್ತವೆ ಯಾವ್ಯಾವ ಯಾವ ಯಾವ್ಯಾವ ಅಕ್ಷರಗಳು ಬಂದಾಗ ಬರ್ತವೆ ಯಾವುದು ಎ ಬಂದಾಗ ಬರ್ಬೋದು ಈ ಬಂದಾಗ ಬರ್ಬೋದು ಓ ಬಂದಾಗ ಬರ್ಬೋದು ಯು ಬಂದಾಗ ಬರ್ಬೋದು ಓಕೆ ಸೊ ಫಸ್ಟ್ ನಾವು ಎ ಬಂದಾಗ ತುಂಬ ಅಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ಆ ಅಂತ ಹೇಳ್ಕೊಟ್ಟಿದ್ದೀನಿ ಬಟ್ ಅದು ಎ ಅನ್ನೋದು ಸ್ಟಾರ್ಟಿಂಗ್ ಬಂದಾಗ ಎ ಅನ್ನೋದು ಸ್ಟಾರ್ಟಿಂಗ್ ಬಂದಾಗ ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಪದಗಳು ಬಂದು ಅ ಅಂತಾನೆ ಇರುತ್ತೆ ವಿಚ್ ಇಸ್ ಅಲ್ಲಿ ಇರುತ್ತೆ ಈ ಚಿಹ್ನೆ ಇರುತ್ತೆ ಎಲ್ಲ ಡಿಕ್ಷನರಿ ನೋಡಿದಾಗ ನೀವು ಈ ಚಿಹ್ನೆಯಲ್ಲಿ ನಾನು ಹೇಳಿದಲ್ಲ ಅಗೌ ಅ ಕ್ರಾಸ್ ಅಬೌಟ್ ಅ ಫರ್ಮ್ ಆಮೇಲೆ ಅಕೌಂಟ್ ತುಂಬ ಇದೆ ಅದ್ರ ಲಿಸ್ಟೇ ನಾನು ಕೊಡ್ತೀನಿ ನಿಮಗೆ ಓಕೆ ಸೊ ಅರ್ಥ ಆಯ್ತಲ್ಲ ಸೊ ಇಲ್ಲಿ ಎ ಅಂತ ಬಂದಾಗ ಎ ಅಂತಲೇ ಹೇಳಬೇಕು ಅಂತಿಲ್ಲ ಅಥವಾ ನಾನು ಹೇಳ್ಕೊಟ್ಟಂಗೆ ಸ್ಟಾರ್ಟಿಂಗಲ್ಲಿ ಆ ಅಂತ ಹೇಳಬೇಕು ಅಂತಿಲ್ಲ ಕೆಲವು ಕಡೆ ಎ ಬಂದಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಸ್ಟಾರ್ಟಿಂಗಲ್ಲಿ ಎ ಬಂತು ಅಂತ ಹೇಳಿದ್ರೆ ನಿಮಗೆ ಮಧ್ಯದಲ್ಲಿ ಬಂತು ಅಂತ ಹೇಳಿದ್ರೆ ಸೆಕೆಂಡ್ ಬಂತು ಅಂತ ಹೇಳಿದ್ರೆ ಕಾಮನ್ ಆಗಿ ನಿಮಗೆ ಆ ಅಂತಾನೆ ಬರುತ್ತೆ ಓಕೆ ಬಟ್ ಸ್ಟಾರ್ಟಿಂಗಲ್ಲಿ ಬಂತು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಪದಗಳಲ್ಲಿ ಫಸ್ಟ್ ಗೆ ನಿಮಗೆ ಬಂತು ಅಂತ ಹೇಳಿದ್ರೆ ಅದರಲ್ಲಿ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಅನ್ನೋ ತುಂಬ ಪದಗಳೇ ಇದ್ದಾವೆ ಆ ಅಂತ ಯೂಸ್ ಮಾಡೋಲ್ಲ ಅಂತಲ್ಲ ನಾನು ಹೇಳಿದ್ದು ಬಟ್ ಅದು ನಮಗೆ ಸರಿಯಾದ ಉಚ್ಚಾರಣೆಗೆ ಗೊತ್ತಾ ಆ ಅಂತ ಹೇಳಬೇಕಾ ಅ ಅಂತ ಹೇಳಬೇಕಂತ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಿಮಗೆ ಈ ಚಿಹ್ನೆ ಗೊತ್ತಿರಬೇಕು ಈ ಚಿಹ್ನೆ ಯಾವ ಯಾವ ಪದದಲ್ಲಿ ಬರುತ್ತೆ ಅಂತ ಗೊತ್ತಿರಬೇಕು ಅದಾದಮೇಲೆ ಈ ಚಿನ್ನೆಗೆ ಏನು ಹೆಸರು ಹೇಳ್ತಾರೆ ಚಿನ್ನ ಈ ಚಿನ್ನೆಗೆ ಮಾತ್ರ ಒಂದೇ ಹೆಸರು ಹೇಳ್ತೀವಿ ಶಾ ಬೇರೆ ಯಾವ ಚಿಹ್ನೆಗಳಿಗೂ ಹೆಸರಿಲ್ಲ ಓಕೆ ಆಯ್ತಲ್ಲ ಈಗ ಈಗ ನೋಡಿ ಈಗ ನಾವು ಎ ಅಕ್ಷರ ಬಟ್ ಶಬ್ದ ಏನಲ್ಲಿ ಅ ಆ ಅಲ್ಲ ಅಲಾಂಗ್ ಅ ಓಕೆ ಅಕ್ರಾಸ್ ನೆಕ್ಸ್ಟ್ ಬಂದು ಅಕ್ಷರ ಇ ಇದೆ ಈ ಅಕ್ಷರ ಇ ಅನ್ನೋ ಅಕ್ಷರ ಇದೆ ಆದರೆ ಅದರ ಶಬ್ದ ಏನು ಈಗ ನೀವು ಬರೀ ಟಿ ಎಚ್ ಗೆ ಸೌಂಡ್ ಹೇಳಲಿಕ್ಕೆ ಆಗೋದಿಲ್ಲ ಟಿ ಎಚ್ ಗೆ ಏನು ಸೌಂಡು ಟಿ ಎಚ್ ಗೆ ಅಷ್ಟೇ ಬಟ್ ಈ ಇರೋದ್ರಿಂದ ಅಲ್ಲೊಂದು ಸೌಂಡ್ ಇದೆ ಅದಕ್ಕೆ ದ ದ ಅಂತ ಹೇಳ್ತೀವಿ ಸೊ ದ ಸೌಂಡ್ಗೆ ಇದು ಸಿಂಬಲ್ ದ ದ ಅನ್ನೋ ಅಕ್ಷರಕ್ಕೆ ಈ ಸಿಂಬಲ್ ಇದು ಬಟ್ ಇಲ್ಲಿ ಈ ಇದು ಸಿಂಬಲ್ ಇದೆ ಉಲ್ಟಾ ಇ ಇದು ಅ ಅಂತಿದೆ ಸೊ ಹಾಗಾಗಿ ನಾವು ಇದನ್ನು ಏನು ಹೇಳಬೇಕು ದ ಇದು ಬೇಡ ದ ಅಥವಾ ನೀವು ದ ಅಂತಾನೆ ಮಾಡ್ಕೊಳ್ಳಿ ಅಲ್ಲಿ ಚಿಕ್ಕದಾಗಿ ದ ಅಂತ ಹೇಳ್ಬಾರ್ದು ದ ದ ದ ಅಂತ ಹೇಳಬೇಕು ಓಕೆ ಹಾಗೆ ಇಲ್ಲಿ ಈ ಇದೆ ಇ ಅನ್ನೋ ಅಕ್ಷರ ಇದೆ ಅದಕ್ಕೆ ಶಬ್ದ ಏನು ಅ ಹಾಗೆ ಇಲ್ಲಿ ನೋಡಿ ವಾಟರ್ ಟರ್ ವಾಟರ್ ಇಲ್ಲಿ ಈ ಇದೆ ವಾಟರ್ ನಾವು ವಿಷಯದಲ್ಲಿ ಏನು ಹೇಳ್ತೀವಿ ವಾಟರ್ ಟರ್ ಅಲ್ವಾ ವಾ ಟರ್ ಸೊ ಇಲ್ಲಿ ಟ ಅಂದ್ರೆ ಏನು ಟಾ ಅಂದರೆ ಟರ್ ಅಂದ್ರೆ ಅಲ್ವಾ ನಾವು ಅಂತ ಹೇಳಂಗಿಲ್ಲ ವಾಟರ್ ಅಂತ ಹೇಳಂಗಿಲ್ಲ ವಾಟರ್ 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 ಅದು ಅಷ್ಟು ಸರಿಯಾದ ಉಚ್ಚಾರಣೆ ಇದು ವಾಟರ್ ಅಂದ್ರೆ ನೀವು ಅಂತಾನೆ ತಗೊಳ್ಳಿ ಸ್ವಲ್ಪ ವಾಟರ್ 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 ಅಲ್ಲಿ ನಿಮಗೆ ಅ ಅ ಸೌಂಡ್ ಕೇಳುತ್ತೆ ಆ ಸೌಂಡ್ ಕೇಳಲ್ಲ ಅ ಸೌಂಡ್ ಕೇಳುತ್ತೆ ವಾಟರ್ ವಾಟರ್ ಓಕೆ ಸೊ ಇಲ್ಲಿ ನಿಮ್ಗೆ ಅ ಸೌಂಡ್ ಕೇಳುತ್ತೆ ಹಾಗಾಗಿ ನಾವೇನ್ ಮಾಡ್ಬೇಕು ಇಲ್ಲಿ ಇಲ್ಲೇನು ಹಾಕೋಣ ಕೆಳಗಡೆ ಒಂದು ಲೈನ್ ಅ ವಾಟರ್ ವಾಟರ್ ಓಕೆ ನಾವು ಪೇ ಪ ಪೇಪ ಪೇ ಓಕೆ ಸೊ ಇಲ್ಲಿ ನಿಮಗೆ ಈ ಇದೆ ಆದರೆ ಇದ್ರ ಶಬ್ದ ಏನು ಅ ಅ ಪೇ ಪ ಪ ಪೇಪ ನಾವೇನು ಹೇಳ್ತೀವಿ ಪೇಪರ್ ಪ ಅಂತ ಹೇಳ್ತೀವಿ ಪೇಪರ್ ಬಟ್ ಆಕ್ಚುಲಿ ಪೇಪರ್ ಅಲ್ಲ ಪೇಪ ಅ ಬರಬೇಕಲ್ಲಿ ಸೊ ಅ ವಿಚಾರಣೆ ಏನು ಇಟ್ಸ್ ಅ ಶ್ವಾಸೌಂಡ್ ಶ್ವಾಸೌಂಡ್ ಅಂದ್ರೆ ಏನು ಈ ಉಲ್ಟ ಆಗಿದೆ ಅಂದ್ರೆ ಅದರ ಶಬ್ದ ಬಂದು ನೀವು ಅ ಅ ಅಂತ ಹೇಳ್ಬೇಕು ಅಗೋ ಅಲಾಂಗ್ ಅ ವೈ ಅಕ್ರಾಸ್ ಪೇಪ ವಾಟರ್ ಡಾಕ್ಟರ್ ಓಕೆ ಹೈ ಟೀಚರ್ ಪೇ ಪೇಪರ್ ಓಕೆ ಟೀಚರ್ ಟಿ ಟೀಚರ್ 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 ಇದು ಎಕ್ಸಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ಪ್ರೆಸೆಂಟೇಷನ್ ಬಟ್ ನಾವಿದ್ರ ಟೀಚರ್ ಆಕಾರ ಹಾಕಿ ಹಾಗೆ ಹೇಳ್ಬೋದು ನೋ ಪ್ರಾಬ್ಲಮ್ ನಾನು ಹೇಳ್ತಾ ಇರೋದು ಅದು ಎಲ್ಲೆಲ್ಲಿ ಬರುತ್ತೆ ಸರಿಯಾದ ಉಚ್ಚಾರಣೆ ಹಂಡ್ರೆಡ್ ಪರ್ಸೆಂಟ್ ಆಕ್ಯುರಸಿ ಓಕೆ ನಾವು ಟೀಚರ್ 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 ಅಲ್ಲ ಟೀ ಓಕೆ ನೆಕ್ಸ್ಟ್ ಹಾಗೆ ಇದು ಕೆ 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 ಇವಾಗ ಇದು ಟೀಚರ್ ಆಯ್ತಲ್ವಾ ಇಲ್ಲಿ ಬಂದಿದೆ ನೋಡಿ ಈ ಸಿಂಬಲ್ ಈ ಸೊ ಈ ಎಲ್ಲೆಲ್ಲಿ ಬಂದಿದೆ ಅಲ್ಲೆಲ್ಲ ನಿಮಗೆ ಈ ಸೌಂಡ್ ಬಂದಿದೆ ಇಲ್ಲಿ ಇದೆ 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 ಗಾಟ್ ಇಟ್ ಈಗ ನಿಮಗೆ ಗೊತ್ತಾಗುತ್ತೆ ಈಗ ಇ ಆರ್ ಇ ಆರ್ ಅಂತಿದೆ ಸೊ ಇ ಆರ್ ಅನ್ನೋದೇ ಫೋನೋಗ್ರಾಮ್ ಸೊ ಇ ಆರ್ ಅನ್ನೋದನ್ನ ನಾನು ಏನು ಹೇಳ್ಕೊಟ್ಟಿದ್ದೆ ನಿಮಗೆ ಆರ್ ಅಂತ ಹೇಳ್ಕೊಟ್ಟಿದೆ ಓಕೆ ಅದು ನಮ್ಮ ಅನುಕೂಲಕ್ಕೆ ಬಂದಿರೋದು ಆರ್ ಆರ್ ಅಂತ ನೀವು ಹೇಳ್ಬೋದು ಆದರೆ ಸರಿಯಾದ ಉಚ್ಚಾರಣೆ ಏನು ಸರಿಯಾದ ನಾನು ಹೇಳ್ತಾ ಇರೋದು ಉಚ್ಚಾರಣೆ ನಾವು ಕನ್ನಡವನ್ನು ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಮಾತಾಡೋದು ಸ್ಪಷ್ಟತೆ ಎಲ್ಲಿ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ ಅಂತ ಎಲ್ಲಿ ಉಚ್ಚಾರಣೆ ಅಲ್ಪ ಪ್ರಾಣ ಮಹಾಪ್ರಾಣ ಎಲ್ಲ ಕರೆಕ್ಟಾಗಿ ಬಳಸ್ತಾರಲ್ಲ ಅದು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ತಾ ಇದ್ದಾರೆ ಅಂತ ಸಾಮಾನ್ಯವಾಗಿ ತುಂಬ ಜನ ಅಲ್ಪ ಪ್ರಾಣ ಮಹಾಪ್ರಾಣ ಬಳಸೋದೇ ಇಲ್ಲ ಓಕೆ ಕಥೆ ಅಲ್ಲಿಗೆ ಎಷ್ಟು ಜನ ನಾವು ಕಥೆ ಅಂತ ಹೇಳ್ತೀವಿ ಕತೆ ಎಷ್ಟು ಜನ ನಾವು ಕಥೆ ಅಂತ ಹೇಳ್ತೀವಿ ಮಹಾಪ್ರಾಣ ಬಳಸೋದೇ ಇಲ್ಲ ನಾವು ಏನು ಹೇಳ್ತೀವಿ ಕತೆ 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 ಎರಡು ಸರಿನೆ ಆದರೆ ಸರಿಯಾದ ಉಚ್ಚಾರಣೆ ಕಥೆ ನಾವು ರಥ ರಥ ಅಂತ ನಾವು ಹಾಸ್ ಸೇರ್ಸಿ ಹೇಳ್ತೀವ ಇಲ್ಲ ರಥ ಅಲ್ವಾ ಬಟ್ ಸರಿಯಾದ ಉಚ್ಚಾರಣೆ ಏನು ಕಥೆ ರಥ ವ್ಯಥೆ ಅಲ್ಲಿ ಅಲ್ಪ ಪ್ರಾಣ ಮತ್ತು ಮಹಾಪ್ರಾಣ ಸರಿಯಾಗಿ ಹೇಳಿದ್ರೆ ಸರಿಯಾದ ಉಚ್ಚಾರಣೆ ಅದೇ ಇಲ್ಲಿ ಎ ಅಂತ ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಉಚ್ಚಾರಣೆ ಸ್ಪಷ್ಟವಾದ ಉಚ್ಚಾರಣೆ ಬಂದು ನೀವು ವಾಟರ್ ಅಂತ ಹೇಳ್ಬೋದು ಬಟ್ ಅದರ ಸರಿಯಾದ ಉಚ್ಚಾರಣೆ ಏನು ಫಾರಿನರ್ಸ್ ಕರೆಕ್ಟಾಗಿ ಉಚ್ಚಾರಣೆ ಮಾಡೋದು ಹೇಗೆ ಅದನ್ನು ವಾಟ್ ಅಲ್ಲಿ ಅ ಇರುತ್ತಷ್ಟೇ ಓಕೆ ಹಾ ಅರ್ಥ ಆಯ್ತಲ್ಲ ಈಗ ಸೊ ಸಿಂಬಲ್ ಯಾವುದು ಈ ಸಿಂಬಲ್ ಬಂದಾಗ ಈ ಸಿಂಬಲ್ನ ನೀವು ಡಿಕ್ಷನರಿಯಲ್ಲಿ ನೋಡಿದ್ರೆ ಅಥವಾ ಒಂದು ಪದವನ್ನು ನೀವು ಡಿಕ್ಷನರಿ ಹುಡುಕ್ಲಿಕ್ಕೆ ಹೋದ್ರೂ ಸರಿಯಾದ ಉಚ್ಚಾರಣೆ ನೀವು ನೋಡಕ್ ಹೋದಾಗ ಒಂದು ವೇಳೆ ಅಲ್ಲಿ ನಿಮಗೆ ಈ ಸಿಂಬಲ್ ಕಂಡ್ರೆ ಆ ಅಕ್ಷರದ ಕೆಳಗೆ ನೀವು ಅದನ್ನು ಅ ಅಂತ ಹೇಳಬೇಕು ಅ ಅಂತ ಹೇಳಬೇಕು ಅಂದರೆ ಅದರ ಹಿಂದೆ ಏನಿರುತ್ತೆ ಅದ್ರ ಹಿಂದೆ ಕಾನ್ಸಡೆಂಟ್ ಇರುತ್ತೆ ಆ ಕಾನ್ಸಡೆಂಟ್ ಸೇರಿಸಿ ಹೇಳಬೇಕು ಫಸ್ಟಿಗೆ ಇದ್ರೆ ಈ ಥರ ಓಕೆ ಫಸ್ಟ್ಗೆ ಅಂತಿದ್ರೆ ಎ ಕೆಳಗಡೆ ಗೆ ನಿಮಗೆ ಇದ್ರೆ ಓಕೆ ಬಟ್ ಇಲ್ಲಿ ಕಾನ್ಸಂಟ್ ಅಲ್ವಾ ಇದು ಟಿ ಆದ್ಮೇಲೆ ಇ ಬಂದಿದೆ ಟಿ ಆದ್ಮೇಲೆ ಈ ಬಂದಿದೆ ಸೊ ನೆಕ್ಸ್ಟ್ ನೋಡಿ ಓ ಓ ಬಂದಿದೆಯಲ್ಲ ಇಲ್ಲಿ ಅಲ್ಲಿ ನಿಮಗೆ ಕ್ಲಾರಿಟಿ ಸಿಗೋದು ನೋಡಿ ಓ ಬಂದಾಗ ಹೇಗೆ ಓಗಿ ಸೌಂಡ್ ಆ ಅಂತ ನಾನು ಹೇಳ್ಕೊಟ್ಟಿದ್ದೆ ರೈಟ್ ಓಗಿ ಸೌಂಡ್ ಏನು ಹಾಟ್ ಹಾಟ್ ರಾಟ್ ಸ್ಪಾಟ್ ಇವೆಲ್ಲ ಆರೆಂಜ್ ಆಕ್ಟೋಪಸ್ ಆಕ್ಸ್ ಆನ್ ಆಫ್ ಬಟ್ ಓ ನಿಮಗೆ ಮಧ್ಯದಲ್ಲಿ ಬಂದಾಗ ಕೆಲವು ಸಲ ಅಥವಾ ಕೊನೆಯಲ್ಲಿ ಬಂದಾಗ ಏನಾಗುತ್ತೆ ಅದು ಸೌಂಡ್ ಮಾಡುತ್ತೆ ನಿಮಗೆ ಆಶ್ಚರ್ಯ ಈಗ ನೋಡಿ ಇಲ್ಲಿ ಇದು ಟುಡೆ ಆದರೆ ಅದನ್ನು ನಾವು ಟುಡೇ ಅಂತ ಹೇಳಂಗಿಲ್ಲ ನಾವು ಅದನ್ನು ಟುಡೇ ಅಂತ ಹೇಳಂಗಿಲ್ಲ ಇದು ನಾವು ಏನಂತ ಅಂದ್ಕೊಂಡಿದೀವಿ ಟುಡೇ ಇದನ್ನು ನಾವು ಈ ತರ ಹೇಳ್ಬೋದು ಟು ಡೇ ಹಾಂ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು ಟುಡೇ ಓಕೆ ಬಟ್ ಆ್ಯಕ್ಚುಲಿ ಅದು ಹೇಗೆ ಪ್ರೊನೌನ್ಸ್ ಮಾಡ್ತಾರೆ ಗೊತ್ತಾ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು ಟುಡೇ ಟ್ ಡೇ ಟುಡೇ ಅಲ್ಲಿ ಟ್ ಅ ಟ್ ಅಲ್ಲಿ ಅ ಸೌಂಡ್ ಬರುತ್ತೆ ಯಾವ ಸೌಂಡ್ ಬರುತ್ತೆ ಇದೇ ಅ ಸೌಂಡ್ ಬರುತ್ತೆ ಅ ಟ್ ಡೈ ಟ್ ಡೈ ಟ್ ಡೈ ಟು ಅಂತ ಹೇಳೋದು ಊ ಕಾರ ಇಲ್ವೇ ಇಲ್ಲ ಅಲ್ಲಿ ಅದನ್ನು ನಾವು ಮಾಡ್ಕೊಂಡಿರೋದು ಓಕೆ ಇಟ್ ಇಸ್ ಟ್ ಡೈ ವಿಚ್ ಮೀನ್ಸ್ ಅದನ್ನು ನಾವೇನು ಹೇಳಬೇಕು ಅಲ್ಲಿ ಇಲ್ಲೇನು ಸೌಂಡ್ ಇದೆ ನೋಡಿ ಇಲ್ಲಿ ಟಿ ಆದ್ಮೇಲೆ ಏನಿದೆ ಅ ಅ ಇದೆ ಸೊ ಟಿ ಅ ಟೈ ಹಾಗಾಗಿ ಇದನ್ನ ನೀವು ಡೈ ಟು ಡೈ ನೀವು ಹಿಂಗೆ ಹೇಳ್ಬೇಕು ಅಂತ ನಾನು ಹೇಳ್ತಾ ಇಲ್ಲ ಬಟ್ ಹಾಂ ಅಂತ ಹಂಗಿ ಇರೋದು ಅಂತ ನಾನು ಹೇಳ್ತೀನಿ ನಾವು ಅದನ್ನ ಇಷ್ಟು ದಿನ ಟು ಡೆ ಟುಡೆ ಅಂತ ಹೇಳ್ಕೊಂಡಿರೋ ಕೆ ನೋ ಪ್ರಾಬ್ಲಮ್ ಹೇಳಿ ರಥ ಹೇಳ್ತೀವಿ ಟು ಡೆ ಅಂತ ಹೇಳ್ಬೇಕಂತ ನೀನು ಫಾರಿನ್ ಇಂಗ್ಲೀಷ್ ಮಾತಾಡ್ಬೇಕು ಅಂತ ಹೇಳ್ತಾ ಇಲ್ಲ ನಾನು ಓಕೆ ಆಕ್ಸೆಂಟ್ ಮಾತಾಡಬೇಕು ಅಂತ ಬಟ್ ಉಚ್ಚಾರಣೆ ಕನ್ನಡದಲ್ಲಿ ಯಾಕೆಂದ್ರೆ ನಾವು ಕನ್ನಡದಲ್ಲಿ ರಥ ಕನ್ನಡದಲ್ಲಿ ರಥ ಅಂತ ಬರೀರಿ ಅಂತ ಹೇಳಿದ್ರೆ ಹ್ಯಾಕ್ ಬರಿಬೇಕು ನಾವು ಕನ್ನಡದಲ್ಲಿ ರಥ ಅಂತ ಬರೀರಿ ಅಂತ ಹೇಳಿದ್ರೆ ಇದೇ ತರ ತಾನೇ ಬರಿಬೇಕು ಅದನ್ನು ನಾವು ಹೇಳೋದೇನು ರಥ ರಥ ಅಂತ ಹೇಳ್ತೀವಿ ರಥ ಅಂತ ಹೇಳ್ತೀವ ಇಲ್ಲ ಆದರೆ ಸರಿಯಾದ ಉಚ್ಚಾರಣೆ ಏನು ರಥ ಥ ರೈಟ್ ಹಾಗೆ ನೀವು ಇದನ್ನು ಟುಡೇ ಅಂತ ಹೇಳ್ಕೊಳ್ಳಿ ಬಟ್ ಅದರ ಸರಿಯಾದ ಉಚ್ಚಾರಣೆ ಒಂದು ಚೆಡಾಯಿ ಓಕೆ ಚೆಡಾಯಿ ನೀವು ಟುಡೇ ಅಂತ ಹೇಳಿದರೆ ಯಾರಿಗೂ ಅರ್ಥ ಆಗುತ್ತೆ ಬಟ್ ಸರಿಯಾದ ಉಚ್ಚಾರಣೆ ಚೆಡಾಯಿ ಇದು ಹಿಂಗೆ ರಥ ಅಂತ ಹೇಳಿದರೆ ಎಲ್ಲರಿಗೂ ಅರ್ಥ ಆಗುತ್ತೆ ಅದರ ಸರಿಯಾದ ಉಚ್ಚಾರಣೆ ಏನು ಈಗ ಮೇಘ ಮೇಘ ಸರಿಯಾದ ಉಚ್ಚಾರಣೆ ಏನು ಮೇಘ ಮೇಘ ಅನ್ನೋದಕ್ಕೆ ನಾವೇನು ಹೇಳ್ತೀವಿ ಮೇಘ ಎಷ್ಟು ಜನ ಈ ತರ ಹೇಳ್ತೀರಾ ಸರಿಯಾಗಿ ಮೇಘ ಘಾ ಘಾ ಅಂತ ಹೇಳ್ತೀರಾ ಇಲ್ಲ ಏನ್ ಹೇಳ್ತೀವಿ ನಾವು ಮೇಘ ಮೇಘ ರೈಟ್ ಮೇಘ ಅಂತ ಹೇಳೋದು ತುಂಬಾ ಜನ ನೈಂಟಿ ಏಟ್ ಪರ್ಸೆಂಟ್ ಮೇಘ ಅಂತಾನೆ ಹೇಳೋದು ಯಾರು ಮೇಘ ಅಂತ ಹೇಳಲ್ಲ ರೇಖಾ ರೇಖಾ ಅಂತ ಯಾರು ಹೇಳ್ತೀರಾ ರೇಖಾ ಅಂತ ಯಾರಾದ್ರೂ ಹೇಳ್ತೀರಾ ಇಲ್ಲ ನಾವು ಹೇಳೋದೇನು ರೇಖಾ ನಾವು ಅಲ್ಪ ಪ್ರಾಣ ಜಾಸ್ತಿ ಬಳಸೋದು ಮಹಾಪ್ರಾಣ ಜಾಸ್ತಿ ಬಳಸೋದಿಲ್ಲ ಇದು ಮಹಾಪ್ರಾಣ ಇದು ಮಹಾಪ್ರಾಣ ಘ